ಈಗ ಮುಂಚೆ ಮಾತಾಡಿದಾಗೆ ಈ ಕಾಳುಮೆಣಸಿನ ಕೃಷಿ ಬಗ್ಗೆ ಮಾತಾಡ್ತಾ ಇದ್ವಿ. ಹಾಗೆ ಈಗ ಹೇಳೋದಾದ್ರೆ, ಈಗ ಈ ಕಾಳುಮೆಣಸು ಕೃಷಿಗೆ ಅದು ಬೆಳೆದ ಮೇಲೆ ಅದರದ್ದು ಇಳುವರಿಗೆ ಏನು ಮಾಡಬೇಕು?
ಕಾಳುಮೆಣಸು ಫಸ್ಟು ನಡೋದಾಯ್ತಾ, ನಟ್ ನಂತರ ಅದಕ್ಕೆ ಸಾವಯವ ಗೊಬ್ಬರಗಳು, ಆಮೇಲೆ ಟ್ರೈಕೋಡರ್ಮಾ ಸೂಡೋಮೋನಾಸ್ ಅವೆಲ್ಲ ಹಾಕಬೇಕಾಗತ್ತೆ. ವರ್ಷ ಒಂದ್ಸರಿ ಬೇವಿನ ಹಿಂಡಿ ಅದನ್ನೆಲ್ಲ ಹಾಕಬೇಕು. ಆ ನಂತರ ಒಂದು ವರ್ಷಕ್ಕೆ ಚಿಗುರು, ಒಂದು 3-4 ತಿಂಗಳು ಚಿಗುರಿದ ನಂತರ ಒಂದು 2 ಅಡಿಗೆ ಬಂದ ಕೂಡಲೇ ಒಂದು ಸ್ವಲ್ಪ ಚಿಗುಟಿ ಮತ್ತು ಅದನ್ನು ಚಿವುಟಿದ್ರೆ ಚಿಗುರನ್ನ ಕೌಲು ಚೆನ್ನಾಗಿ ಬರುತ್ತೆ. ಆಮೇಲೆ ಕಟ್ಟು ಚೆನ್ನಾಗಿ ಹಾಕ್ತಾ ಇರ್ಬೇಕು ಅಡಿಕೆ ಮರಕ್ಕಾದ್ರೆ.
ಹಾ, ಇದು ಬಾರಿ ಬಾರಿ ತುಂಬ ಇದಾಗಿ ಬೆಳೆಸ್ಬೇಕಂತ ಹೇಳ್ತೀರಾ?
ಕಾಡು ಜಾತಿ. ಅದು ಸೂಕ್ಷ್ಮವಾಗಿ ಬೆಳಿಬೇಕು.
ಸೂಕ್ಷ್ಮವಾಗಿ ಬೆಳೆಸ್ಬೇಕು.
ಅದು ಏನಂದ್ರೆ ಮತ್ತೆ ಕಟ್ಟು ಹಾಕ್ತಾ ಇರ್ಬೇಕು, ಇಲ್ಲ ಅಂದ್ರೆ ಮರ ಹತ್ತಲ್ಲ, ಅದು ಮರದ ಮೇಲೆ ಹೋಗಲ್ಲ.
ಹಾಂ ಹಾಂ
ಅದಕ್ಕೆ ನಾವು ಅವಾಗ ಅವಾಗ ಚಿಗುರಿದಂಗು ಕಟ್ಟು ಹಾಕಬೇಕು.
ಹಾಂ
ಆಮೇಲೆ ಕಾಳುಮೆಣಸು 2 ವರ್ಷಕ್ಕೆ ಬರುತ್ತೆ.
ಹಾಂ
ಚೆನ್ನಾಗಿ ನಾವು ಕೃಷಿ ಮಾಡಿದರೆ 2ನೇ ವರ್ಷ ಅಥವಾ 3ನೇ ವರ್ಷಕ್ಕೆ ಬರುತ್ತೆ.
ಹಾಂ ಹಾಂ
ಬಂದಂಗು ನಮ್ಗೆ ಆಮೇಲೆ ಒಂದು 1/4 kg ಬರುತ್ತೆ ಫಸ್ಟಿನ ವರ್ಷ, ನಂತರ ಒಣಗಿದ್ದು, ಆ ನಂತರ 1 kg 2 kg ಹಿಂಗೆ ಹೋಗ್ತಾ ಇರುತ್ತೆ.
ಹಾಂ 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 ಹಾಂ.
ನಾವು ಅದನ್ನು ಮಕ್ಕಳಂಗೆ ಸಾಕಿ ಚೆನ್ನಾಗಿ ಮಾಡಬೇಕು.
ಈಗ ಅದು ಇದು ಒಂದೇ ಬುಡದಲ್ಲಿ ಬೇರೆ ಇರೋದಾಗೆ, ಈಗ ಗೊಬ್ಬರ ಹಾಕೋತ್ತಿಗೆ ಅದ್ರ ಬಗ್ಗೆ ಏನಾದ್ರು ಎಕ್ಸ್ಟ್ರಾ ಒಂದು ಏನಾದ್ರು ಕೇರ್ ವಹಿಸ್ಬೇಕಾ?
ಒಂದು 2 ಅಡಿ ತನಕ, ಒಂದು 2 ಅಡಿ ತನಕ ಈ ಕೌಲುಗಳು ಬರ್ದಿದ್ರೆ ಒಳ್ಳೆಯದು.
ಹಾಂ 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 ಹಾಂ
ಅದು ನೆಲಕ್ಕೆ ಬಂದರೆ ರೋಗ ಇದಾಗತ್ತೆ. ಆಮೇಲೆ ಇಲ್ಲಿ ಬುಡದಲ್ಲಿ ಕೌಲುಗಳು ಬರ್ತವೆ, ಅದನ್ನು ನೀವು ಮೇ ಎಂಡಿ ಟೈಮಲ್ಲಿ ಅದನ್ನು ಕಟ್ ಮಾಡಿ ಭೂಮಿ ಮೇಲೆ ಹೋಗ್ದಿದ್ದಂಗೆ ನೋಡ್ಕೊಂಡು ಕಟ್ ಮಾಡಿ ಅದಕ್ಕೆ ಮೈತೂತ ದ್ರಾವಣ ಸ್ವಲ್ಪ ಪೇಸ್ಟ್ ಮಾಡಿ ಹಚ್ಚಿದರೆ ಒಳ್ಳೆಯದು.
ಹಾಂ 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 ಹಾಂ. ಮತ್ತೇನಂದ್ರೆ ಈ ಗೊಬ್ಬರ ಹಾಕೋತ್ತಿಗೆ ಸುತ್ತ ಬಿಡಿಸ್ತಾರೆ.
ಬೇರನ್ನು ಆದಷ್ಟು ಬಿಡಿಸದೇ ಇದ್ರೆ ಒಳ್ಳೆಯದು.
ಹಾಂ ಹಾಂ
ಆದರೆ ನಮ್ಮ ಮಲೆನಾಡಲ್ಲಿ ಅನಿವಾರ್ಯ ಗೊಬ್ಬರ ಹಾಕ್ಬೇಕಾದ್ರೆ ಬಿಡಿಸ್ಬೇಕಾಗತ್ತೆ.
ಹಾಂ ಹಾಂ
ಸಿಲ್ವರ್ ಮರಕ್ಕೆಲ್ಲ ಹಾಕಿದ್ರೆ ಬಿಡಿಸಲ್ಲ. ಇದು ಅಡಕೆ ಮರಕ್ಕೆ ಗೊಬ್ಬರ ಕೊಡಬೇಕಾದ್ರೆ ಇದನ್ನು ದೂರದಲ್ಲೇ ಬಿಡಿಸಿದ್ರೆ ಒಳ್ಳೆಯದು.
ಹಾಂ ಹಾಂ. ಹತ್ತಿರ, ಅದ್ರ ಹತ್ತಿರ ಬುಡ ಹತ್ತಿರ ಇದು ಮಾಡಬಾರ್ದು ಅಂತ.
ಆದಷ್ಟು ಅದ್ರ ಹತ್ರ ಬಿಡಿಸ್ಬಾರ್ದು, ಒಂದು 2 ಅಡಿ ಬಿಟ್ಟು ಬಿಡಿಸಿದ್ರೆ ಒಳ್ಳೆಯದು.
ಹಾಂ, ಓಕೆ.
ಆ ನಂತರ ಮಣ್ಣು ಹಾಕಿದ್ರು ಹಂಗೆ ಒಂದು ಸ್ವಲ್ಪ ಏರೋಗಿ ಮಾಡಬೇಕಾಗತ್ತೆ, ಉಬ್ಬಾಗೆ ಮಾಡಬೇಕು.
ಹಾಂ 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 ಹಾಂ
ಅವಾಗ ನೀರು ನಿಲ್ಲಲ್ಲ ಮಳೆಗಾಲದಲ್ಲಿ.
ಹಾಂ.